ಹೆಲೋ ವೀಕ್ಷಕರೇ, Asapa Times ಗೆ ಸ್ವಾಗತ. ಬಿ ಬಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ. ಇವತ್ತಿನ ಕಾನ್ಸೆಪ್ಟ್ ಏನಂತ ಹೇಳಿದರೆ, ನಿನ್ನೆ ಎಪಿಸೋಡ್ನಲ್ಲಿ ಸುದೀಪ್ ಸರ್ ಅವರ ನಡವಳಿಕೆ ತುಂಬ ಅಂದರೆ ತುಂಬಾ ಬೇಜಾರು ಕೊಟ್ಟಿತ್ತು. ಯಾಕೆಂತ ಹೇಳಿದರೆ, ಇಡೀ ಎಪಿಸೋಡಲ್ಲಿ ಒಂದೇ ಒಂದು ಮಾತು ರಕ್ಷಿತಾ ಶೆಟ್ಟಿಯನ್ನು ಮಾತಾಡಿಸುವಂತಹ ಪ್ರಯತ್ನ ಸುದೀಪ್ ಸರ್ ಮಾಡಿಲ್ಲ. ಯಾಕೆ ಮಾಡಿಲ್ಲ, ಏನಕ್ಕೆ ಮಾಡಿಲ್ಲ ಗೊತ್ತಿಲ್ಲ. ಆದರೆ ಅವರನ್ನು ಹೇಗೆ ಯಾವ ಥರ ಅಂದರೆ ಒಂಥರ ತೀರಾ ಸೈಡಿಗಿಟ್ಟ ಬದಿಗೊತ್ತಿದಂಗೆ ಮಾಡಿದ್ದಾರೆ ನಿನ್ನೆಗೆ. ನಿನ್ನೆ ಎಪಿಸೋಡಲ್ಲಿ ಪೂರ್ತಿ ನಮ್ಮ ಈ ಬಕೆಟ್ ಗ್ಯಾಂಗ್ ಇದೆಯಲ್ಲ, ಆ ಬಕೆಟ್ ಗ್ಯಾಂಗನ್ನು ಮಾತ್ರ ಹೈಲೈಟ್ ಮಾಡಿದ್ದಾರೆ ಅಂತ ಎಲ್ರಿಗೂ ಚೆನ್ನಾಗಿ ಅರ್ಥ ಆಗಿದೆ. ಅದು ಯಾಕೆ ಆ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಸೂರಜ್ ಮತ್ತು ರಿಷಿಕಲಾ ಪ್ರೇಮ ಚರಿತ್ರೆ, ಅದೇನು ಅಷ್ಟು ಒಂದು ಎಪಿಸೋಡ್ ಪೂರ್ತಿ ಎಳೆದುಕೊಂಡು ಹೋಗೋ ಥರದ್ದೇನಿಲ್ಲ. ನಮ್ಗೆಲ್ರಿಗೂ ಗೊತ್ತಿದೆ, ನಾವು ಎಪಿಸೋಡ್ ನೋಡೋರು ಯಾವ ರೀತಿ ಇರ್ತಾರೆ ಅವರು, ಯಾವ ರೀತಿ ಆಡ್ತಾರೆ ಅಂತ. ಸೊ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡೋ ಅವಶ್ಯಕತೆಯೇ ಇರಲಿಲ್ಲ. ನಿನ್ನೆ ಸುದೀಪ್ ಸರ್ ಆ ಎಪಿಸೋಡಲ್ಲಿ ಸ್ಟಾರ್ಟಿಂಗಿಂದ ನೀವು ನೋಡ್ಕೊಂಡು ಬರ್ಬೋದು, ನಗಾಡ್ತಾರೆ ನಗಾಡ್ತಾರೆ, ವೀಕ್ಷಕರಿಗೆ ಯಾರಿಗೂ ನಗು ಬರಲ್ಲ. ಅವ್ರು ಕಾಮಿಡಿ ಮಾಡ್ತಾ ಇದ್ದಾರೆ, ನಮ್ಗೆ ಅದು ಕಾಮಿಡಿ ಅಂತ ಅನಿಸ್ತಾನೇ ಇಲ್ಲ. ಒಂಥರ ಹೇಗೆ ನಾಟಕೀಯ ಥರ ನಮ್ಗೆ ಅನಿಸ್ತಾ ಇತ್ತು. ಸ್ವಲ್ಪ ಗಿಲ್ಲಿನ ಮಾತಾಡಿದ ನಂತರ ಓಕೆ, ನ್ಯಾಚುರಲ್ ಆಗಿ ನಮಗೆ ನಗು ಬಂತು. ಅಂದರೆ ಗಿಲ್ಲಿಯ ಸಾಂಗತ್ಯನೇ ಹಂಗೆ, ಗಿಲ್ಲಿ ಮಾತಾಡೋದು ಹೆಂಗೆ, ಗಿಲ್ಲಿಯ ನೇಚರೇ ಅದು, ನಗಿಸೋದೇ ಅವನ ನೇಚರ್. ಯಾರೆಷ್ಟೇ ನೋವು ಕೊಟ್ಟರು, ಇವಾಗ ಸೂರಜ್ ಕಾವ್ಯಲ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡುವಾಗಲೂ ಅವನು ಪಂಚ್ ಮೇಲೆ ಪಂಚ್ ಕೊಟ್ಟು ನಗಿಸ್ತಾ ಇದ್ರು. ಸೊ ಗಿಲ್ಲಿದ ವಿಚಾರ ಬಿಟ್ಟರೆ ನಿನ್ನೆ ಅವರು ಮಾತಾಡಿಸಿರೋದು ಬರೇ ಬಕೆಟ್ ಗ್ಯಾಂಗನ್ನು ಮಾತ್ರ. ಯಾಕೆ ರಕ್ಷಿತಾ ಶೆಟ್ಟಿಯನ್ನು ಅವರು ನಿನ್ನೆ ಒಂದೇ ಒಂದು ಮಾತು, ಯಾವುದೇ ಒಂದು ಪ್ರಶ್ನೆ ಕೂಡ ರಕ್ಷಿತಾ ಶೆಟ್ಟಿ ಜೊತೆ ಮಾತಾಡಿದ್ದು ನಿನ್ನೆ ನಾವು ನೋಡೇ ಇಲ್ಲ. ಯಾಕೆ ಅವಳನ್ನು ಅಷ್ಟು ನೆಗ್ಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ. ಒಂದು ಲೆಕ್ಕದಲ್ಲಿ ಅವರು ಏನು ಮಾಡಬೇಕಿತ್ತು ಗೊತ್ತಾ, ರಕ್ಷಿತಾ ಶೆಟ್ಟಿಯ ಆ ಚಿಕ್ಕ ವಯಸ್ಸಿನ ಅಷ್ಟು ದೊಡ್ಡ ಮೆಚುರಿಟಿಗೆ ಮತ್ತು ಅಷ್ಟು ದೊಡ್ಡ ವಿಶಾಲ ಮನಸ್ಸಿಗೆ ಅವರು ಕೊಂಡಾಡಬೇಕಿತ್ತು. ಒಂದು ರೀತಿಯಲ್ಲಿ ಇವಾಗ ಮೊನ್ನೆ ಏನಾದರೂ ರಕ್ಷಿತಾ ಶೆಟ್ಟಿಯ ಸ್ಥಾನದಲ್ಲಿ ಬೇರೆ ಯಾರೇ ಇರ್ತಿದ್ರು, ಈ ಬಕೆಟ್ ಗ್ಯಾಂಗ್ ಇದ್ದಾರಲ್ಲ ತ್ರಿಮೂರ್ತಿಗಳು, ಅವರಲ್ಲಿ ಯಾರೇ ಇದ್ರೂ ಕೂಡ ಅವರು ರಕ್ಷಿತಾ ಶೆಟ್ಟಿಗೆ ಈ ರೀತಿ ನಿಮ್ಮ ಬಟ್ಟೆ ಮೇಲೆತ್ತಿದ್ದಾರಾ, ಇಂಟೆನ್ಷನಲ್ಲಿ ಮೇಲೆತ್ತಿದ್ದಾರಾ ಅನ್ನೋ ಪ್ರಶ್ನೆ ಕೇಳುವ ಮೊದಲು ಅವರೊಂದು ಮೂರು ಪ್ರಶ್ನೆ ಕೇಳ್ತಾರೆ. ಮುಖವಾಡ, ರಕ್ಷಿತಾ ಶೆಟ್ಟಿ ಮೂಗು ತುರಿಸೋದು, ಅವ್ಳು ಫೇಕ್ ಅನ್ನೋದು. ಆ ಮೂರಕ್ಕೂ ಕೂಡ ಆ ಮೂರು ತ್ರಿಮೂರ್ತಿಗಳು ಬಾಯಿಗೆ ಬಂದಾಗೆ ಉತ್ತರ ಕೊಟ್ಟರು. ಆಯಿತಾ? ಎಪಿಸೋಡ್ ನೋಡೋರು ಗೊತ್ತಾಗುತ್ತೆ, ರಕ್ಷಿತಾ ಶೆಟ್ಟಿ ಅವಳಿಗೆ ಒಳಗಡೆಯಿಂದ ಆಗ್ತಾ ಇರೋ ನೋವನ್ನು ಅದು ಮಿಟ್ಕೊಂಡು ಸೈಲೆಂಟ್ ಆಗಿದ್ಲು. ಪಾಪ ಸುದೀಪ್ ಸರ್ ನಿಮ್ಗೇನಾದರೂ ಹೇಳಲಿಕ್ಕಿದ್ಯಾ ಅಂತ ಕೇಳುವಾಗಲೂ ಎಷ್ಟು ಮುಗ್ಧವಾಗಿ, ಅಷ್ಟು ಬೇಜಾರಲ್ಲಿ ಇಲ್ಲ ಸರ್ ಏನಿಲ್ಲ ಸರ್ ಅಂತ ಹೇಳ್ತಾ ಅಂದ್ರೆ ನಮಗೆ ಒಂಥರ ಬೇಜಾರಾಗಿತ್ತು. ಸೊ ಅದೆಲ್ಲ ನಡೆದ ನಂತರ ಈ ಪ್ರಶ್ನೆ ಬರುತ್ತೆ, ಯಾವುದು ಈ ಬಟ್ಟೆ ಎತ್ತಿರೋದು. ರಕ್ಷಿತಾ ಶೆಟ್ಟಿ ಜಾಗದಲ್ಲಿ ಬೇರೆ ಯಾರು ಇರ್ತಿದ್ರು ಅವ್ರು ಕೊಟ್ಟಿರೋ ರೀಸನ್ಗೆ ಅವ್ರು ಚಳಿ ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಹಾಕ್ತಿದ್ರು. ಆದರೆ ಆ ಹುಡುಗಿ ಆ ಥರ ಮಾಡೇ ಇಲ್ಲ. ಇಲ್ಲ ಸರ್ ಅದು ಫ್ಲೋ ಅಲ್ಲಿ ಆಗ್ಬಿಡ್ತು ಅಂತ ಇದ್ದದ್ದನ್ನೇ ಇದ್ದಾಗೆ ಹೇಳಿದ್ರು. ಮತ್ತು ಮೊನ್ನೆ ವಿಚಾರ ಅವರಿಗೆ ಸನ್ನಿವೇಶ ನಡೆಯುವಾಗ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ, ಸ್ವಲ್ಪ ಪ್ಯಾನಿಕ್ ಆಗಿದ್ರು, ಅದಕ್ಕೆ ಅವರಿಗೆ ಅಲ್ಲಿ ಸ್ಟ್ಯಾಂಡ್ ತಗೊಳಕ್ಕಾಗಿಲ್ಲ. ಆದರೆ ಅವ್ರು ಮೊನ್ನೆ ಅದನ್ನು ಅದೇ ರೀತಿ ಬೇರೆ ಯಾವುದೇ ರೀತಿಯಲ್ಲಿ ಹೇಗೆ ಈಗ ಸುದೀಪ್ ಸರ್ ಇದರಲ್ಲಿ ನಾನು ಇವಾಗ ಅದನ್ನು ಒಪ್ಕೊಂಡ್ರೆ ನನ್ಗೆ ಬೈಬೋದು, ಇಲ್ಲ ನನ್ನ ಬಗ್ಗೆ ಏನಾದರೂ ಅನ್ಕೋಬೋದು ಅನ್ನೋ ಲೆಕ್ಕಾಚಾರನೇ ಇಲ್ಲದೆ, ಕ್ಯಾಲ್ಕುಲೇಷನೇ ಇಲ್ಲ ಅವರಿಗೆ. ಆರಾಮಾಗಿ ಹೌದು ಸರ್ ಅವ್ರು ಆ ಥರ ಮಾಡಿಲ್ಲ, ಫ್ಲೋ ಅಲ್ಲಿ ಬಂದಿರೋದು, ಅದು ಬೇಕು ಅಂತಲೇ ಮಾಡಿಲ್ಲ ಅನ್ನೋದನ್ನು ಅವ್ರು ಹೇಳ್ಬಿಟ್ಟಿದ್ದಾರೆ. ಸೊ ಅದನ್ನು ಅಪ್ರಿಷಿಯೇಟ್ ಮಾಡಬೇಕಿದ್ದ ಸುದೀಪ್ ಸರ್ ನಿನ್ನೆ ಎಪಿಸೋಡಲ್ಲಿ ಅವರನ್ನು ನೆಗ್ಲೆಕ್ಟ್ ಮಾಡಿಬಿಟ್ರು.
ಅದೇ ಹೇಳೋದು, ಸತ್ಯಕ್ಕೆ ಬೆಲೆ ಇಲ್ಲ ಅಂತೀವಲ್ಲ, ಅದು ನಿಜಾನೇ. ಅದು ಎಲ್ಲರ ವಿಚಾರದಲ್ಲೂ ಅಷ್ಟೇ. ನಾವು ನಾಲ್ಕು ಜನರಿಗೆ ಬುದ್ಧಿ ಹೇಳ್ತೀವಿ, ಎಲ್ಲ ಹೇಳ್ತೀವಿ, ಆದರೆ ನಾವು ಮಾಡೋ ತಪ್ಪು ನಮ್ಗೆ ಅರ್ಥ ಆಗಲ್ಲ. ನಿನ್ನೆ ಅಷ್ಟೊಂದು ಬದಿಗೊತ್ತುವ ಅವಶ್ಯಕತೆ ಏನಿತ್ತು ನಂಗೆ ಗೊತ್ತಿಲ್ಲ ರಕ್ಷಿತಲನ್ನ. ಬಹುಶಃ ಮೊನ್ನೆ ನಡೆದಿರೋ ಘಟನೆಗಾಗಲಿ ಇಲ್ಲ ಯಾವುದೋ ಒಂದಕ್ಕೊಂದು ಲಿಂಕ್ ಮಾಡಿದ್ರೆ ಏನೋ ಗೊತ್ತಿಲ್ಲ, ಆದರೆ ನಿನ್ನೆ ಅಂತೂ ಮೇಲೆ ಕೆತ್ತಿರೋದು ಬಕೆಟ್ ಗ್ಯಾಂಗನ್ನು. ಅದೇನು ರಿಷಿಕಾ ಸೂರಜಿದ್ದು ಪ್ರೇಮ ಸಲ್ಲಾಪದ ಬಗ್ಗೆ ಮಾತಾಡಿದ್ರು, ಕಾಲೆಲ್ದ್ರು ಕಾಲೆಲ್ದ್ರು ಕಾಲೆಲ್ದ್ರು. ಇವರು ಕಾಲೆಳೆಯೋ ರೀತಿ ಹೇಗಿದೆ ಅಂತ ಹೇಳಿದ್ರೆ ಅವ್ರು ಬರೋ ವಾರನೂ ಅದನ್ನೇ ಮುಂದಕ್ಕೆ ಮೇಂಟೈನ್ ಮಾಡ್ಕೊಂಡು ಹೋಗೋ ರೀತಿಯಲ್ಲಿದೆ, ಗೊತ್ತಾಯ್ತಾ? ಮೊನ್ನೆ ಎಪಿಸೋಡಲ್ಲಿ ಹಂಗೆ ಮಾಡಬೇಡ್ರಪ್ಪ, ಹಿಂಗೆ ಮಾಡಬೇಡ್ರಪ್ಪ, ನೀವು ಮನೆ ಮದುವೆ ಆಗ್ತೀರಾ, ಮಕ್ಳು ಮಾಡ್ತೀರಾ, ಹೊರಗೆ ಬಂದು ಮಾಡಿ ಅಂತ ಹೇಳ್ ಹೇಳೋ ಸುದೀಪ್ ಅವರು ನಿನ್ನೆ ಅದನ್ನೇ ಹೈಲೈಟ್ ಮಾಡಿದ್ದಾರೆ. ಆ ರೀತಿ ಹೈಲೈಟ್ ಮಾಡುವಾಗ ಅವರೇನು ಅನ್ಕೋತಾರೆ, ಓಕೆ ಸುದೀಪ್ ಸರ್ಗೆ ಇದು ನಮ್ಗೆ ಇಷ್ಟ ಆಗುತ್ತೆ ಅಂದರೆ ನಾವು ಹೈಲೈಟ್ ಆಗ್ತಾ ಇದ್ದೇವೆ, ನಮ್ಮ ಟಾಪಿಕ್ ವೀಕೆಂಡಲ್ಲಿ ಮಾತಾಡ್ತಾರೆ ಅಂತ ಹೇಳುವಾಗ ಮುಂದುವರಿಸ್ಕೊಂಡು ಹೋಗ್ತಾರೆ. ಈ ಕೆಲವೊಂದ್ಸಲ ಈ ರಿಷಿಕಾ ಆಡೋದಿದೆಯಲ್ಲ, ಅದು ನೋಡುವಾಗ ಈ ಕೆಟ್ಟ ಪದಗಳು ಬರುತ್ತೆ. ಪ್ರೀತಿ, ಪ್ರೇಮ, ಸರಸ, ವಿರಸ ಎಲ್ಲ ಇರಲಿ, ಅದೊಂಥರ ನೋಡಲಿಕ್ಕೆ ಚಂದ ಬೇಕು. ಮೈ ಮೇಲೆ ಬಿದ್ಕೊಂಡು ಹಿಂದೆ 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 ಹೋಗೋದಿದೆಯಲ್ಲ, ಅದು ನಮ್ಮೂರ ಕಡೆ ಎಲ್ಲ ಅದಕ್ಕೆ ಬೇರೆ ರೀತಿಯಲ್ಲಿ ಅರ್ಥ ಸಿಗುತ್ತೆ, ಬೇರೆ ರೀತಿಯಲ್ಲಿ ಪದ ಬಳಕೆ ಮಾಡ್ತಾರೆ, ಅದು ಬೇಡ. ನೆಕ್ಸ್ಟು ಅಶ್ವಿನಿ ಮೇಡಮ್ ಮೊನ್ನೆ ಅಷ್ಟೆಲ್ಲ ಕಿಚನ್ ಎದುರಲ್ಲಿ ಸುಳ್ಳು ಹೇಳಿ ರಂಪಾಟ ಎಲ್ಲಾನು ಮಾಡಿದರು. ನಿನ್ನೆ ಅವರನ್ನು ಮೇಲೆ ಕೆತ್ತಾ ಇದ್ದಾರೆ. ಮೇಡಮ್ ಅವರು ಟೀಚರ್ ಅಂತೆ. ಯಾವ ಸೀಮೆ ಟೀಚರ್ ಅವರು? ಅವರನ್ನ ಟೀಚರ್ ಅಂತ, ರಕ್ಷಿತಾಗೆ ಟೀಚರ್ ಅಂತ ಮಾಡಿದ್ದಾರೆ. ಯಾವ ಟೀಚರು ತನ್ನ ಸ್ಟೂಡೆಂಟನ್ನು ನಿನ್ಗೆ ಇದ್ರಲ್ಲಿ ಹೊಡಿತಾರೆ ಅಂದರೆ ಚಪ್ಪಲಿ ತೋರಿಸ್ಕೊಂಡು ಇದ್ರಲ್ಲಿ ಹೊಡಿತಾರೆ ಅಂತ ಹೇಳ್ಬಿಟ್ಟು ಅದೇ ಪ್ರಿನ್ಸಿಪಲ್ ಇದ್ರಲ್ಲಿ ಬಂದು ಇಲ್ಲ ಸರ್ ನನ್ನ ಸ್ಟೂಡೆಂಟು ನನಗೆ ಚಪ್ಪಲಿ ಹೊಡಿತಾರೆ ಅಂತ ಹೇಳಿದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಅಂದರೆ ಅವ್ರು ಯಾವ ಸೀಮೆ ಟೀಚರ್ ಆಗ್ತಾರೆ? ಅದೆಲ್ಲ ಟೀಚರಾ? ಅವರನ್ನೆಲ್ಲ ಟೀಚರ್ ಅಂತ ಹೇಳಿದರೆ ಟೀಚರ್ ಅನ್ನೋ ಸ್ಥಾನಕ್ಕೆ ಅವಮಾನ. ಯಾಕೆಂತ ಹೇಳಿದರೆ ಟೀಚರ್ ಅನ್ನೋ ಸ್ಥಾನ, ಟೀಚರ್ ಅನ್ನೋ ಪದ ಇದೆಯಲ್ಲ, ತುಂಬ ಮೇಲೆ ಇದೆ. ಆ ಸ್ಥಾನಕ್ಕೆ ಅವ್ರು ಬರೋಕ್ಕೆ ಲಾಯಕ್ಕೆ ಇಲ್ಲ. ಯಾಕೆಂತ ಹೇಳಿದರೆ ಅವಳನ್ನು ರಕ್ಷಿತರನ್ನು ನಡೆಸ್ಕೊಳ್ಳೋ ರೀತಿ ಇದೆಯಲ್ಲ, ಅದು ನೋಡುವವರೆಗೂ ಅರ್ಥ ಆಗುತ್ತೆ. ರಘು ಸರ್ ಕರೆಕ್ಟಾಗಿ ಹೇಳಿದ್ದಾರೆ, ರಕ್ಷಿತಾ ಅಂದರೆ ಅವ್ರು ಯಾರಿಗೂ ಇಷ್ಟ ಇಲ್ಲ, ಅದು ನೋಡುವಾಗಲೇ ಗೊತ್ತಾಗುತ್ತೆ ಅವ್ರು ಅವಳನ್ನು ನಡೆಸ್ಕೊಳ್ಳೋ ರೀತಿ. ಇವರೆಲ್ಲ ಹೆಂಗಂದ್ರೆ ಒಂಥರ ಮೇಲ್ಪಂಕ್ತಿಯಲ್ಲಿರೋರ ಥರ ಆಟ ಆಡ್ತಾರೆ. ರಕ್ಷಿತಾ ಹಂಗಲ್ಲ, ನೇರ ನೇರ, ಅವಳಿಗೆ ಲೆಕ್ಕಾಚಾರ ಬರಲ್ಲ, ಖಂಡಿತ ಬರಲ್ಲ. ಲೆಕ್ಕಾಚಾರ ಬರೋರಾಗಿದ್ದರೆ ಮೊನ್ನೆ ಕಿಚನ್ ಎದುರಲ್ಲಿ ರಿಷಿಕಲ ಚಳಿ ಬಿಡಿಸ್ಬೇಕಿತ್ತು ಅವರು. ರಿಷಿಕಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಲ್ಲಂತೆ ರಕ್ಷಿತಾಲನ್ನ. ಏನು ಕರ್ನಾಟಕದ ಜನ ದಡ್ರ, ನಮ್ಗೆ ಅರ್ಥ ಆಗಲ್ವಾ ಯಾರು ಯಾರನ್ನು ಹೆಂಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ? ಈ ಅರ್ಧಕ್ಕರ್ಧ ಎಪಿಸೋಡ್, ಈ ಒಂದು ಗಂಟೆ ಎಪಿಸೋಡ್ ನೋಡೋದು ನಮಗೆ ಇಷ್ಟು ಅರ್ಥ ಆಗುತ್ತೆ ಅಂತಂದರೆ ಎಪಿಸೋಡನ್ನು ಇಂಚಿಂಚಾಗಿ ಗಮನಿಸೋ ಕಿಚ್ಚ ಬಾಸಿಗೆ ಅರ್ಥ ಆಗಲ್ಲಂತೆ. ಇವರೆಲ್ಲ ಏನು ಗೊತ್ತಾ, ಟಿ ಆರ್ ಪಿಯ ಹಿಂದೆ ಬೀಳೋದಷ್ಟೇ. ಅಲ್ಲಿ ನ್ಯಾಯ, ನೀತಿ, ಧರ್ಮ ಇದು ಯಾವುದಿಲ್ಲ, ಅವ್ರಿಗೆ ಟಿ ಆರ್ ಪಿ ಬೇಕು. ಇನ್ನು ನಿನ್ನೆ ಎಲಿಮಿನೇಷನ್ ಅನ್ನು ಒಂದ್ಸಲ ಗಮನಿಸಿ, ಮಲ್ಲಮ್ಮ ಮೊನ್ನೆ ಬಂದಿರೋ ಬಾಯಿ ಬಿಡ್ಕಿದಾಳಲ್ಲ, ಅವಳಿಗಿಂತ ಕಡಿಮೆ ಓಟ್ ತಗೋತಾರ? ಖಂಡಿತ ಸಾಧ್ಯ ಇಲ್ಲ. ನನಗೊಂದ್ಸಲ ಆಯಿತು, ಅವಳನ್ನು ಯಾರು ಮಾರ್ರೆ ಓಟ್ ಹಾಕಿ ಸೇವ್ ಮಾಡ್ತಾ ಇದ್ದಾರೆ? ಯಾರು ಯಾವುದಾದ್ರೂ ಒಂದು ಇಷ್ಟ ಆಗೋ ಗುಣ ಬೇಕಲ್ವಾ? ಒಂದು ನಡತೆ, ಇಲ್ಲ ನಡವಳಿಕೆ, ಇಲ್ಲ ಮಾತು, ಯಾವುದಾದ್ರೂ ಒಂದು ಬೇಕು. ಗೇಮು ಇದು ಯಾವುದ್ರಲ್ಲಿಲ್ಲ. ಏನೋ ಹದಿನೆಂಟು ವರ್ಷ ಏನೋ ಗೇಮ್ಸಲ್ಲಿದ್ದೆ, ದೇಶಕ್ಕಾಗಿ ಆಟ ಆಡ್ತಾ ಇದ್ದೆ ಅಂತೆಲ್ಲ ಬೊಗಳೆ ಬಿಡ್ತಾ ಇದ್ರು. ಆ ಕಬಡ್ಡಿ ಆಟದಲ್ಲೂ ಅವ್ಳು ಮುಂದಕ್ಕೆ ಬಂದಿಲ್ಲ, ಯಾವ ಟಾಸ್ಕಲ್ಲೂ ಮುಂದೆ ಬಂದಿಲ್ಲ. ಇನ್ನು ಮುಂದೆ ಬರೋದು ಯಾವುದು? ರಕ್ಷಿತಾಳ ವಿರುದ್ಧ ಮಾತಾಡಲಿಕ್ಕಿದ್ದಾಗ, ಇಲ್ಲೆಲ್ಲಾದ್ರೂ ಜಗಳಕ್ಕಿದ್ದಾಗ ವಾಯ್ಸ್ ರೈಸ್ ಮಾಡ್ಕೊಂಡು ಬರ್ತಾಳೆ, ಅದು ಕೂಡ ಅವಳಿಗೆ ಅಲ್ಲದ ಮ್ಯಾಟ್ರಲ್ಲಿ. ಸೊ ಈ ವಿಚಾರಕ್ಕಾಗಿ ಯಾರಿಗಾದ್ರೂ ಒಬ್ಬ ವ್ಯಕ್ತಿ, ಒಬ್ಬ ಕಂಟೆಸ್ಟೆಂಟು ಕರ್ನಾಟಕದ ಜನಕ್ಕೆ ಇಷ್ಟ ಆಗ್ತಾರಾ? ನನಗಂತೂ ನಂಬಿಕೆನೇ ಇಲ್ಲ. ನಿನ್ನೆಯ ಎಲಿಮಿನೇಷನ್ ಫೇರ್ ಆಗಿ ನಡೆದಿದೆ. ಮಾಳೂರವರು ಲಾಸ್ಟಿಗೆ ಒಂದು ಮಾತು ಹೇಳ್ತಾರೆ, ಸರ್ ನಾನು ಹೋಗ್ತೀನಿ, ಮಲ್ಲಮ್ಮರನ್ನು ನಿಲ್ಸ್ಕೊಳ್ಳಿ ಅಂತ. ಅವಾಗ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಇಲ್ಲಪ್ಪ ಅದು ನಮ್ದು ಓಟಿನ ಪ್ರಕಾರನೇ ನಾವು ನಡೆಯೋದು ಅಂತ. ಅವಾಗ ಒಂಥರ ಕನ್ನಡಿ ನೋಡಿಕೊಂಡು ನಗಾಡೋ ಥರ ಆಯಿತು ನನಗೇನೆ. ಯಾಕೆಂತ ಹೇಳಿದ್ರೆ ಮಲ್ಲಮ್ಮ ಮಲ್ಲಮ್ಮನ ವ್ಯಕ್ತಿತ್ವನೇ ಬೇರೆ, ಅವರ ಏಜು, ಅವ್ರಿಗಿರೋ ಫ್ಯಾನ್ ಬೇಸೇ ಬೇರೆ. ಬಟ್ ಮಲ್ಲಮ್ಮನಿಗೆ ಕಂಪೇರ್ ಮಾಡಿದ್ರೆ ರಿಷಿತಾ ಏನೇನೂ ಇಲ್ಲ. ಅವಳನ್ನು ಯಾರು ಯಾವ ಕಾರಣಕ್ಕಾಗಿ ಇಷ್ಟಪಡ್ತಾರೆ ಗೊತ್ತಿಲ್ಲ, ಅದು ಹೇಗೆ ಅವಳು ಸೇವ್ ಆದರೂ ಗೊತ್ತಿಲ್ಲ. ಸೇವ್ ಆಗಿರೋದು ಹೆಂಗೆ ಗೊತ್ತಾ? ಸೇವ್ ಆಗಿರೋದು ಚಾನಲ್ ಅವ್ರು ಸೇವ್ ಮಾಡ್ಕೊಂಡಿರೋದು. ಯಾಕೆಂತ ಹೇಳಿದ್ರೆ ಅವ್ರು ಇವಾಗ ಕಿರ್ಚಾಡ್ತಾರಲ್ಲ, ಅದು ಅವರಿಗೆ ಪ್ರೊಮೋಗೆ ಬೇಕು, ಕಟ್ ಕಟ್ ಮಾಡಿ ಪ್ರೊಮೋಗೆ ಹಾಕ್ತಾರೆ. ಇವತ್ತಿನ ಬೆಳಿಗ್ಗೆ ಒಂದು ಪ್ರೊಮೋ ಬಂತು, ಗಿಲ್ಲಿ ನಟ ಮತ್ತು ರಿಷಿತಾ ನಡುವೆ ಬಕೆಟ್ಗಾಗಿ ಜಗಳಾಗಿ ಅವನನ್ನ ಬಟ್ಟೆ ತಗೊಂಡೋಗೆಲ್ಲ ಹಾಕ್ತಾನೆ, ರಿಷಿತಾ ಬಂದು ಹೊಡೀತಾನೆ. ಬಿಗ್ ಬಾಸ್ ನಿಯಮದ ಪ್ರಕಾರ ಸ್ಪರ್ಧಿಗಳು ಕೈ ಮಾಡುವಂತಿಲ್ಲ, ಆದರೆ ಆ ನಿಯಮ ಬ್ರೇಕ್ ಆಗಿದೆ. ಆ ನಿಯಮ ಬ್ರೇಕ್ ಆಗಿದೆ ಯಾರಿಂದ? ಒಂದು ಹುಡುಗನಿಗೆ ಒಂದು ಹುಡುಗಿ ಹೊಡೆದಿರೋದು. ಎಲ್ಲಿಯಾದರೂ ಅದು ಉಲ್ಟಾಗಿರ್ತಿದ್ರೆ ಯಪ್ಪ ಒತ್ತಿ ಉರಿತಾ ಇತ್ತು. ಯಾಕೆಂತ ಹೇಳಿದ್ರೆ ಮಹಿಳಾ ಹೋರಾಟಗಾರರೆಲ್ಲ ತುಂಬಿ ತುಳುಕ್ತಾ ಇರೋ ಮನೆ ಅಲ್ವಾ ಅದು. ಅಲ್ಲಿ ಪುರುಷರ ಭಾವನೆಗಳಿಗೆ ಇಲ್ಲ, ಪುರುಷರ ಮರ್ಯಾದೆಗೆ ಬೆಲೆನೇ ಇಲ್ಲ. ಗಿಲ್ಲಿಗೇನು ಇಲ್ಲ ಬಿಡಿ ಪಾಪ, ಅವನು ಎಲ್ಲವನ್ನು ಕಾಮಿಡಿಯಾಗಿ ತಗೋತಾನೆ. ಅವನು ಎಷ್ಟೇ ನಾಮಿನೇಟಲ್ಲಿ ಏನೇ ಕಾರಣ ಕೊಟ್ರು ಅದನ್ನು ಹಾಗೆ ಸಾಧಿಸೋ ಗುಣ ಗಿಲ್ಲಿ ಅವರಲ್ಲಿ ಇಲ್ಲ. ಅವ್ರು ಹೆಂಗಂದ್ರೆ ಆ ಕ್ಷಣಕ್ಕೆ ಏನೋ ಮಾತಾಡ್ತಾರೆ, ಮರ್ತು ಬಿಡ್ತಾರೆ. ಹಳ್ಳಿ ಹುಡುಗರೆ ಹಂಗೆ ಅಲ್ವ, ಅಲ್ಲಿ ಜನನೇ ಹಂಗೆ. ಹೆಂಗಂದ್ರೆ ಹಾಗೆ ಸಾಧಿಸೋ ಗುಣ ಎಲ್ಲ ಅವರಲ್ಲಿ ಇರಲ್ಲ. ಆ ಕ್ಷಣಕ್ಕೆ ಏನು ನಡೆಯುತ್ತೆ ಅಲ್ಲಿ ಮಾತಾಡ್ತಾರೆ, ಮಾತಾಡೋ ಕಡೆ ಮುಂದಕ್ಕೆ ಅದು ಬಿಟ್ಟೋಗಿ ಬೇರೆ ಏನು ಮಾಡ್ಬೇಕು ಅದನ್ನು ಮಾಡ್ತಾ ಹೋಗ್ತಾರೆ. ಬಟ್ ಅದನ್ನೇ ಎಲ್ಲ ಮನೆ ಗ್ರಾಂಟೆಡ್ ಆಗಿ ತಗೋತಾ ಐತೆ ಅಂತ ನನ್ಗೆ ಅನಿಸ್ತಾ ಇದೆ. ಇವಾಗ ರಿಷಿತಾ ಮಾಡಿರೋ ತಪ್ಪಿಗೆ ಅವಳಿಗೇನು ಶಿಕ್ಷೆ ಆಗಲ್ಲ, ಅದು ನಂಗೆ ಗೊತ್ತಿದೆ. ಯಾಕಂದರೆ ಅವಳನ್ನು ಫೈನಲ್ವರೆಗೂ ತಗೊಂಡು ಹೋಗ್ತಾರೆ ಹಂಗೇನಿಲ್ಲ, ಬಟ್ ಒಂದು ರೇಂಜ್ವರೆಗೂ ತಗೊಂಡು ಹೋಗ್ತಾರೆ ಅವರನ್ನೆಲ್ಲ. ಯಾಕಂತ ಹೇಳಿದ್ರೆ ಈ ಕಿರ್ಚಾಡೋರು ಅರಚಾಡೋರೆಲ್ಲ ಇದ್ರೇ ಅವ್ರಿಗೆ ಪ್ರೊಮೋ ಕಟ್ಟಬೇಕಾಗಿರೋದು. ನೀಟಾಗಿ ಆಟ ಆಡೋರೆಲ್ಲ ಇದ್ದಾರಲ್ಲ ಅವ್ರಿಗೆಲ್ಲ ಇಲ್ಲ. ಇವಾಗ ಧ್ರುವಂತವ್ರನ್ನ ನೋಡಿ, ಧ್ರುವಂತವ್ರಿಗೆ ಮೊನ್ನೆನೂ ಮಾತಾಡಲಿಕ್ಕೆ ಅವಕಾಶ ಇಲ್ಲ, ನಿನ್ನೆನೂ ಮಾತಾಡಲಿಕ್ಕೆ ಅವಕಾಶ ಇಲ್ಲ. ಕೆಲವೊಂದು ಸ್ಪರ್ಧಿಗಳಿದ್ದಾರೆ, ಅವರನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಇವಾಗ ನಿನ್ನೆ ನಿನ್ನೆ ಎಪಿಸೋಡಲ್ಲಿ ಅಟ್ಲೀಸ್ಟ್ ಒಂದು ಎಲ್ಲರ ಹತ್ರ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಬಂದಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇದೆ. ಈ ಮೂರು ನಾಲ್ಕು ಬಕೆಟ್ ಗ್ಯಾಂಗನ್ನೇ ಹೈಲೈಟ್ ಮಾಡಿ ಹೈಲೈಟ್ ಮಾಡಿ ತೋರಿಸೋ ಅಗತ್ಯ ಏನಿಲ್ಲಲ್ಲ. ಯಾಕೆಂತ ಹೇಳಿದ್ರೆ ವಾರ ಪೂರ್ತಿ ಅವ್ರದ್ದೇ ಅರಚಾಟ ನೋಡಿರ್ತೀವಿ ನಾವು. ವೀಕೆಂಡಲ್ಲೂ ಅವರನ್ನೇ ಎತ್ತಿ ಹಿಡಿಯೋದೇನಕ್ಕೆ? ಈ ಕರ್ನಾಟಕದ ಜನಕ್ಕೆ ಏನು ಕರ್ಮ ಇದೆಯಾ? ಈ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.